ಸರ್ ಹಿರಣ್ಯ ಕಶಿಪದೊಂದು ಡೈಲಾಗ್ ಬರುತ್ತೆ ಹಾ ಸರ್ ಡೈಲಾಗ್ ಆದ್ಮೇಲೆ ನಿಮ್ಮ ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಅಂತ ಇನ್ನೊಂದು ಡೈಲಾಗ್ ಬರುತ್ತೆ ಸೊ ಈ ಕ್ಷಣದಲ್ಲಿ ನಿಮ್ ತಂದೆಯವ್ರನ್ನ ಹೇಗ್ ನೆನಸ್ಕೊಳ್ತೀರಾ ಒಂದು ಎರಡನೇ ಸರ್ ಇದೇ ಡೈಲಾಗ್ ಆದ್ಮೇಲೆ ಆಡಿಯನ್ಸ್ ಅಣ್ಣವ್ರು ಬಿಟ್ರೆ ರಾಜ್ಕುಮಾರ್ ಅವ್ರು ಬಿಟ್ರೆ ಆ ತರ ಒಂದು ಪರ್ಫಾರ್ಮೆನ್ಸ್ ದರ್ಶನ್ ಅವರಿಂದನೇ ಸಾಧ್ಯ ಅಂತ ಹೇಳ್ತಾರೆ ಸರ್ ಇದ್ರ ಬಗ್ಗೆ ಪೌರಾಣಿಕ ಪಾತ್ರಗಳ ಬಗ್ಗೆ ಇಲ್ಲ ಸರ್ ಹೇಳಿದ್ರಲ್ಲ ಡಾಕ್ಟರ್ ರಾಜ್ಕುಮಾರ್ ಅನ್ನ ಹೆಸರು ಹೇಳಕ್ಕಲ್ಲ ಕಾಲ್ ತುಳಗು ನಾವು ಸಮಯ ಇಲ್ಲ ಸರ್ ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ ಆಡಿಯನ್ಸ್ ಪ್ರಯತ್ನ ಪಡ್ಬೋದು ಅಲ್ಲ ಅಲ್ಲ ಒಂದೇನಂದ್ರೆ ಪ್ರಯತ್ನ ಬಟ್ ಅವ್ರು ಮಾಡಿದ್ದರಲ್ಲಿ ಐದು ಪರ್ಸೆಂಟ್ ಅಲ್ಲ ಝೀರೋ ಜೀರೋ ಜೀರೋ ಪಾಯಿಂಟ್ ಒನ್ ಪರ್ಸೆಂಟು ಇಲ್ಲ ಸರ್ ಸೊ ದಟ್ಸ್ ಅಥಿಂಗ್ ಸರ್ ಪ್ರಿಂಟ್ ಅವ್ರದ್ದು ಅಲ್ಲ ಸರ್ ಸ್ವಲ್ಪ ಎಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಮ್ಯಾಚ್ ಮಾಡಬೇಕಲ್ಲ ಸರ್ ಇಲ್ಲ ಸರ್ ಈಗ ಹೇಳಿದ್ರಲ್ಲ ಡಾಕ್ಟರ್ ರಾಜ್ಕುಮಾರ್ ಅನ್ನ ಹೆಸ್ರು ಹೇಳಕಲ್ಲ ಕಾಲು ತುಳುಗು ನಾವು ಸಮಯ ಇಲ್ಲ ಸರ್ ನೀವು ದಯವಿಟ್ಟು ಅಲ್ಲಿವ್ರಿಗೆ ಎತ್ಕೊಂಡು ಹೋಗಲೇಬೇಡಿ ಪಡ್ಬೋದು बटरली ऐद पर्सेंटला झीरो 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 पॉईंट वन पर्सेंट नव सर सो दटिंग स प्रिंटवला सर स्वपेला वॉयस मॅच म्हला सर